ಇದು ದೇಶಕ್ಕೆ ನಿಜವಾಗ್ಲೂ ಮಾರಕವಾಗಿರುವಂತಹ ಘಟನೆ. ಉಗ್ರರ ಅಟ್ಟಹಾಸಕ್ಕೆ ಮೂವತ್ತಾರು ಜನ ಬಲಿಯಾಗಿದ್ದಾರೆ. ಹಿಂದೂನಾ, ನೀವು ಮುಸಲ್ಮಾನ, ನೀನ್ ಯಾವ ಧರ್ಮದವನು ಅಂತ ಕೇಳಿ ಕೇಳಿ ಸಾಯಿಸ್ತಾರೆ ಅಂದ್ರೆ ಉದ್ದೇಶ ಏನು? ಬಾಂಬ್ ಕಟ್ಟಿ ಸಾಯಿಸ್ಬೇಕು ಇಂಥವ್ರನ್ನ. ಉಗ್ರರ ಅಟ್ಟಹಾಸವನ್ನ ಕಡಿವಾಣ ಹಾಕಕ್ ಆಗಲ್ವಾ? ಇದನ್ನು ಎಲ್ಲಿವರೆಗೂ ಕೂಡ ನಾವು ಸಹಿಸಬೇಕು? ಇನ್ನೆಷ್ಟು ದಾಳಿಗಳಾಗಬೇಕು, ಇನ್ನೆಷ್ಟು ಜನರು ಸಾಯ್ಬೇಕು? ಜೈಲಲ್ಲಿಟ್ಟು ಒಳ್ಳೆ ಬಿರಿಯಾನಿ ಊಟ ಕೊಡೋದು ಬಿಟ್ಬಿಡಿ, ಕಂಡಲ್ಲೇ ಗುಂಡಿಟ್ಟು ಕೊಲ್ಲಬೇಕು. ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇರುವಂತದ್ದು. ಇವತ್ತು ಘನಘೋರ ನಡೆದಿದೆ. ಇವತ್ತು ದೇಶನೇ ಬೆಚ್ಚಿ ಬೀಳುವಂತ ರೀತಿಯಲ್ಲಿ ಒಂದು ಆಘಾತಕಾರಿ ಘಟನೆ ನಡೆದಿದೆ. ಇದು ದೇಶಕ್ಕೆ ನಿಜವಾಗ್ಲೂ ಮಾರಕವಾಗಿರುವಂತಹ ಘಟನೆ. ಕಾಶ್ಮೀರದಲ್ಲಿ ಭಾರತೀಯರನ್ನ ಗುಂಡಿಟ್ಟು ಕೊಂದ ಉಗ್ರರ ಒಂದು ಅಟ್ಟಹಾಸ, ರಕ್ತ ಪಿಪಾಸುಗಳ ಒಂದು ಘೋರವಾದಂತಹ ಒಂದು ದೃಶ್ಯವನ್ನ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಈ ಉಗ್ರರ ಅಟ್ಟಹಾಸಕ್ಕೆ ಮೂವತ್ತಾರು ಜನ ಬಲಿಯಾಗಿದ್ದಾರೆ, ಅನೇಕರು ಗಾಯಗೊಂಡಿದ್ದಾರೆ. ಅದರಲ್ಲೂ ಕರ್ನಾಟಕ ಮೂಲದವರು ಕೂಡ ಇದ್ದಾರೆ. ಒಬ್ರು ಶಿವಮೊಗ್ಗ ಮೂಲದವರು ಮಂಜುನಾಥ್, ಮತ್ ಇನ್ನೊಬ್ರು ಹಾವೇರಿ ಮೂಲದವರು. ಒಟ್ಟಾರೆಯಾಗಿ ಇಬ್ರು ಮೃತಪಟ್ಟಿದ್ದಾರೆ ಕರ್ನಾಟಕದವರು, ಇಬ್ಬರಿಗೆ ಗಾಯ ಆಗಿದೆ ಅಂತ ಕಂಡು ಬಂದಿದೆ. ಆದ್ರೆ ಅದು ಅಧಿಕೃತ ಮಾಹಿತಿಯನ್ನ ಕೇಂದ್ರ ಸರ್ಕಾರ ಹೊರಡಿಸುತ್ತೆ. ಆದ್ರೆ ನಾನು ಹೇಳ್ತಾ ಇರುವಂತದ್ದು, ಇವತ್ತು ಈ ಉಗ್ರರ ಅಟ್ಟಹಾಸವನ್ನ ಕಡಿವಾಣ ಹಾಕಕ್ ಆಗಲ್ವಾ? ಇದನ್ನು ಎಲ್ಲಿವರೆಗೂ ಕೂಡ ನಾವು ಸಹಿಸಬೇಕು? ಈ ಉಗ್ರರ ಆಟೋಟೋಪವನ್ನ, ದುರಂಕಾರಿಗೇಡಿತನವನ್ನ, ಅಹಂಕಾರಿಗೇಡಿತನವನ್ನ ಮತ್ತು ರಾಕ್ಷಸರ ಪ್ರವೃತ್ತಿತನವನ್ನ, ಈ ರಕ್ತ ಪಿಶಾಚುಗಳನ್ನ ಯಾವಾಗ ಹೊಸ್ಕಿ ಹಾಕೋದು? ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರನ್ನ ಮತ್ತು ಗೃಹ ಸಚಿವರು amithsha ಅವರನ್ನ ನಾನೊಂದು ಪ್ರಶ್ನೆ ಕೇಳ್ತೀನಿ. ದಯವಿಟ್ಟು ಇಂಥ ಉಗ್ರರುಗಳು ಕಂಡು ಬಂದರೆ ನೀವು ಅವ್ರನ್ನ ಹಿಡಿಯೋದು, ಅವ್ರನ್ನ ಬಂಧಿಸೋದು, ಜೈಲಲ್ಲಿಟ್ಟು ಒಳ್ಳೆ ಬಿರಿಯಾನಿ ಊಟ ಕೊಡೋದು ಬಿಟ್ಬಿಡಿ. ಇಂಥ ಉಗ್ರರು ಕಂಡು ಬಂದ್ರೆ ಕಂಡಲ್ಲೇ ಗುಂಡಿಟ್ಟು ಕೊಲ್ಬೇಕು. ಇಂಥ ರಕ್ತ ಪಿಪಾಸುಗಳನ್ನ ಬದುಕೋದಕ್ಕೆ ಅರ್ಹರೇ ಅಲ್ಲ ಇವರು. ನಿಜವಾಗ್ಲೂ ನೋವಾಗ್ತಾ ಇದೆ ಆ ಕುಟುಂಬಗಳ ಹತ್ರ. ನೀವು ಹಿಂದೂನಾ, ನೀವು ಮುಸಲ್ಮಾನ, ನೀನ್ ಯಾವ ಧರ್ಮದವನು ಅಂತ ಕೇಳಿ ಕೇಳಿ ಸಾಯಿಸ್ತಾರೆ ಅಂದ್ರೆ ಇವ್ರುಗಳ ಉದ್ದೇಶ ಏನು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇವ್ರುಗಳಿಗೆ ಹಿಂದೂ ಮುಸಲ್ಮಾನರನ್ನ ಬೇರ್ಪಡಿಸಬೇಕು, ಹಿಂದೂ ಮುಸಲ್ಮಾನರ ನಡುವೆ ಬೆಂಕಿ ಹಚ್ಚಬೇಕು, ಭಾರತದ ಅಖಂಡ ಒಕ್ಕೂಟದ ವ್ಯವಸ್ಥೆಯಲ್ಲಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚೋ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಇವತ್ತಲ್ಲಿ ನಾವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಹೆಣ್ಮಕ್ಳಿದ್ದಾರೆ. ಆ ತೀರ್ಕೊಂಡವರ ಕುಟುಂಬದವರ ನೋವು ನರಳಾಟಗಳನ್ನ ನೋಡಕ್ಕಾಗ್ತಾ ಇಲ್ಲ ಸ್ವಾಮಿ. ಉಗ್ರರು ಕಂಡು ಬಂದ್ರೆ ಅಲ್ಲೇ ಗುಂಡಿಟ್ಟು ಸಾಯಿಸಿ, ಏನು ಈ ಕೆಲವೊಂದು ದೇಶಗಳಲ್ಲಿದೆ, ಮಧ್ಯ ರಸ್ತೆಯಲ್ಲಿ ನಿಲ್ಲಿಸಿ ಅಥವಾ ಮೈದಾನದಲ್ಲಿ ನಿಲ್ಲಿಸಿ ಕಲ್ಲು ಹೊಡೆದು ಅಥವಾ ಗುಂಡಿಟ್ಟು ಅಥವಾ ಅವ್ರಿಗೆ ಬಾಂಬ್ ಕಟ್ಟಿ ಸಾಯಿಸ್ಬೇಕು ಇಂಥವ್ರನ್ನ. ಇಲ್ಲ ಅಂತಂದ್ರೆ ನಿಜವಾಗ್ಲೂ ಈ ರೀತಿ ಘನಘೋರ ಪುಲ್ವಾಮಾ ದಾಳಿ, ಇವತ್ತು ಕಾಶ್ಮೀರದ ದಾಳಿ, ಇನ್ನೆಷ್ಟು ದಾಳಿಗಳಾಗ್ಬೇಕು, ಇನ್ನೆಷ್ಟು ಜನರು ಸಾಯ್ಬೇಕು. ಇವತ್ತು ಅಮಾಯಕರು ಪಾಪ ಜನಸಾಮಾನ್ಯರು ಸಾಯ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ನೋವಾಗ್ತಾ ಇದೆ. ಕಾಶ್ಮೀರ ಭಾರತದ ಒಂದು ಕಿರೀಟ. ಆ ಒಂದು ಸೌಂದರ್ಯ ತಾಣವನ್ನ, ಅದ್ಭುತವಾದಂತಹ ಪ್ರದೇಶವನ್ನ ನೋಡಕ್ಕೆ ಜನಗಳು ಮುಗಿಬಿದ್ದು ಬರ್ತಾರೆ. ಈ ರೀತಿ ಘಟನೆಗಳಾದಾಗ ಯಾರು ಹೋಗ್ತಾರಲ್ಲಿ? ಅಲ್ಲಿ ಅಲ್ಲಿರುವಂತ ಜನರಿಗೆ ರಕ್ಷಣೆ ಯಾರು ಕೊಡ್ತಾರ? ಅವಾಗ ಪ್ರವಾಸಿಗರಿಗೂ ರಕ್ಷಣೆ ಇರಲ್ಲ, ಅಲ್ಲಿರೋ ಜನಗಳಿಗೂ ರಕ್ಷಣೆ ಇರಲ್ಲ. ನಾನು ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಲ್ಲಿ ಮತ್ತು ಗೃಹ ಸಚಿವರು amithsha ಅವರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ನೀವು ನಮ್ಮ ಸೈನಿಕರಿಗೆ ಪೂರ್ತಿಯಾದಂತಹ ಒಂದು ಅಧಿಕಾರವನ್ನ ಕೊಡಿ. ಈ ರಕ್ತ ಪಿಪಾಸು, ಈ ರಾಕ್ಷಸತನದ ಪ್ರವೃತ್ತಿ ಇರುವಂತಹ ಉಗ್ರರನ್ನ ಕಂಡಲ್ಲೇ ಗುಂಡಿಟ್ಟು ಕೊಲ್ಲಿ, ಮತ್ತು ಅದಕ್ಕೆ ರಕ್ಷಣೆ ಮಾಡಕ್ಕೆ ಬಂದವರನ್ನು ಕೊಲ್ಲಿ, ಮತ್ತು ಆ ಉಗ್ರ ಸಂಘಟನೆಗಳಿಗೆ ಬೆಂಬಲವಾಗಿ ಯಾವನ ಯಾವನಿರ್ತಾರೋ, ಯಾರ್ಯಾರು ಇರ್ತಾರೋ ಅಲ್ಲೇ ಕುಂಡ್ ಗುಂಡಿಟ್ಟು ಅಂತವ್ರನ್ನ ಸಂಹಾರ ಮಾಡಿ ಅಂತ ಹೇಳಿ ಪೂರ್ತಿಯಾದಂತಹ ನೀವು ಅಧಿಕಾರವನ್ನ ಕೊಡಿ ನಮ್ಮ ಸೈನಿಕರಿಗೆ. ಇವತ್ತು ಇವ್ರುಗಳೆಲ್ಲ ಈ ತರ ಮೆರೀತಾ ಇರೋದೇ ಇವತ್ತು ಸೈನಿಕರಿಗೆ ಪೂರ್ತಿಯಾದ ಅಧಿಕಾರ ಸಿಗದೆ ಇರೋದಕ್ಕೆ. ಸೈನಿಕರಿಗೆ ಅಧಿಕಾರ ಕೊಡಿ. ಇಂಥ ರಕ್ತ ಪಿಪಾಸುಗಳ ನಮ್ಮ ದೇಶದ ನೆಲದಲ್ಲಿ ಒಂದು ಹೆಜ್ಜೆ ಇಡ್ಬೇಕಂದ್ರೂ ಕೂಡ ಮಧ್ಯರಾತ್ರಿಯಲ್ಲಿ ನಡ್ಕ ಉಂಟಾಗುತ್ತೆ ಬರೋದಕ್ಕೆ. ಇಲ್ವಾ, ಜನಗಳಿಗೆ ಅವಕಾಶ ಕೊಡಿ, ಪೂರ್ತಿ ಅಧಿಕಾರವನ್ನ ಮಾಡಿ. ಜನಗಳೇ ಇಂಥ ಉಗ್ರರನ್ನ, ರಕ್ತ ಪಿಪಾಸುಗಳನ್ನ ಮಟ್ಟ ಹಾಕಿ ಕಂಡಲ್ಲೇ ಗುಂಡಿಟ್ಟು ಕೊಲ್ಲೋರೆ ಅಥವಾ ಅಲ್ಲೇ ಕಲ್ಲೊಡೆದು ಸಾಯಿಸಿ ಅಂತ ಹೇಳಿ, ಅವಾಗ ಇಂಥ ಉಗ್ರರು ನಮ್ಮ ದೇಶಕ್ಕೆ ಕಾಲಿಡಲ್ಲ. ಇಲ್ಲಿ ಇವ್ರುಗಳಿಗೆ ಸರಿಯಾದ ಶಿಕ್ಷೆಯನ್ನ ತಕ್ಷಣದಲ್ಲೇ ಆಗದೆ ಇವ್ರುಗಳಿಗೆ ಬಂಧಿಸಿ, ನಾವು ನೋಡಿರ್ಬೋದು ಮುಂಬೈ ಅಟ್ಯಾಕ್ ಆದಾಗ ಕಸಬ್ನ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಇಟ್ಕೊಂಡು ಅವನು ಬಿರಿಯಾನಿ ಊಟ ಕೊಟ್ಕೊಂಡು ಅವನಿಗೆ ಸಾಕಿ ಅದರಲ್ಲೂ ನೂರಾರು ಕೋಟಿ ಖರ್ಚು ಮಾಡಿ ಆಮೇಲೆ ಗಲ್ಲಿಗೇರಿಸ್ತೀರಿ. ಯಾಕೆ ಸ್ವಾಮಿ ಅಷ್ಟೊಂದು ಮೀನಾಮೇಷ?
ಜನಸಾಮಾನ್ಯರ ಹತ್ಯೆಗೆ ಕಾರಣರಾಗಿರ್ತಾರೆ, ಘನಘೋರವಾಗಿ ಸಾಯಿಸಿರ್ತಾರೆ ಕುಟುಂಬಗಳ ಎದುರು. ಇಂಥವ್ರನ್ನೆಲ್ಲ ವಿಚಾರಣೆಯಂತೆ, ಇವ್ರು ಕುಣ್ಸೋದಂತೆ, ಇವ್ರು ಕರ್ಕೊಂಬರೋದಂತೆ, ಇವ್ರಿಗೆ ತಿನ್ಸೋದಂತೆ, ಇವ್ರಿಗೆ ಉಣ್ಸೋದಂತೆ, ಕೂರ್ಸೋದಂತೆ ಯಾಕೆ ಒಡೆದಾಕಿ ಒಡೆದಾಕಿ ಒಡೆದಾಕ್ಬೇಕಿಂತವ್ರನ್ನ? ಇವತ್ತು ನೋವಾಗ್ತಾ ಇದೆ ಸ್ವಾಮಿ, ಇದು ನೋವಿನಿಂದ ಮಾತಾಡ್ತಾ ಇರುವಂತದ್ದು, ಇದು ಮನಸ್ಸಿನಲ್ಲಿ ಆಗ್ತಿರಂತ ನೋವು. ಯಾಕಂತಂದ್ರೆ ಎಷ್ಟು ಜನ ಅಮಾಯಕರುಗಳು ಬಲಿ ಆಗ್ತಾನೆ ಇದ್ದಾರೆ. ಎಲ್ಲಿಗೆ ಮುಕ್ತಿ ಆಗುತ್ತೆ ಈ ಬಲಿದಾನ? ಯಾವಾಗ ಕೊನೆ ಆಗುತ್ತೆ ಈ ಬಲಿದಾನ? ಎಷ್ಟು ಇನ್ನು ಇನ್ನೆಷ್ಟು ಸಾವುಗಳು ನೋಡ್ಬೇಕು ನಾವು ನಿಜವಾಗ್ಲೂ. ದಯವಿಟ್ಟು ಮಾನ್ಯ ಪ್ರಧಾನಮಂತ್ರಿಗಳೇ, ಅಧಿಕಾರ ಒಂದು ಸಂಪೂರ್ಣವಾಗಿ ಸೈನಿಕರಿಗೆ ಕೊಡಿ, ಒಡೆದು ಬಿಸಾಕಿ ಇಂಥ ಕಚಡಗಳನ್ನ, ಕಂತ್ರಿಗಳನ್ನ, ಲೋಫರ್ಗಳನ್ನ ಬೆಳೆಸಿ, ಉಗ್ರ ಸಂಘಟನೆಗಳನ್ನ, ಉಗ್ರರನ್ನ ಅಂತ. ಇಲ್ಲ ಜನಗಳಿಗೆ ಫುಲ್ ಅಧಿಕಾರ ಕೊಡಿ, ಕಂಡಲ್ಲೇ ಒಡೆದಿ ಸಾಯಿಸಿ ಇಂಥ ಕಚಡ ನನ್ನ ಮಕ್ಕಳನ್ನ ಅಂತ ಹೇಳಿ ಜನಗಳೇ ಅಂತವ್ರನ್ನ ಸಾಯಿಸ್ತಾರೆ. ಇಲ್ಲಿ ಸೈನಿಕರಿಗೂ ಪೂರ್ತಿ ಅಧಿಕಾರ ಇಲ್ಲದೆ, ಜನಸಾಮಾನ್ಯರಿಗೂ ಇಲ್ಲದೆ, ನಿಜವಾಗ್ಲೂ ಇವತ್ತು ಜನಸಾಮಾನ್ಯರು ಅಮಾಯಕರು ಸಾಯ್ತಾ ಇದ್ದಾರೆ. ಇದು ನಿಜವಾಗ್ಲೂ ನೋವಿನ ಸಂಗತಿ. ಈ ರೀತಿಯಾದಂತಹ ಘಟನೆಗಳು ನಿಜವಾಗ್ಲೂ ಕೂಡ ಖಂಡನೀಯ. ಕರ್ನಾಟಕ ಪ್ರಜಾಶಕ್ತಿ ಸಮಿತಿ, ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಈ ಉಗ್ರರ ದಾಳಿಯನ್ನ ಖಂಡಿಸುತ್ತೆ. ಬಹಳ ಮುಖ್ಯವಾಗಿ ನಾನು ಅಲ್ಲಿರುವಂತ ಸ್ಥಳೀಕರಲ್ಲೂ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಮತ್ತೆ ಕೆಲವೊಬ್ರಿಗೆ ನೇರವಾದಂತ ಆರ್ಡರ್ ಅನ್ಕೊಳ್ಳಿ, ಎಚ್ಚರಿಕೆ ಅನ್ಕೊಳ್ಳಿ. ಇವತ್ತು ಇಂತಹ ಘಟನೆಗಳು ನಡೆಯೋದಕ್ಕೆ ಮೂಲ ಕಾರಣ ಅಲ್ಲಿರುವಂತಹ ಸ್ಥಳೀಕರು. ಯಾಕಂತಂದ್ರೆ ಇವತ್ತು ಇಂಥ ಉಗ್ರರು ಬರ್ತಾ ಇದ್ದಾರೆ, ಬಂದಿದ್ದಾರೆ, ಅಟ್ಯಾಕ್ ಮಾಡ್ತಾರೆ ಅಥವಾ ಹೋಗ್ತಾರೆ ಅಂದ್ರೆ ಏನ್ ಅವ್ರೇನು ರಕ್ಕೆ ಪುಕ್ಕ ಇರಲ್ಲ, ಏಕ್ದಮ್ ಬಂದು ಹಾರ್ಕೊಂಡ್ ಬಂದ್ಬಿಟ್ಟು ಜಮ್ಮು ಕಾಶ್ಮೀರದಲ್ಲಿ ಇಳಿದು ಪಟ್ಟಂತ ಹಂಗೆ ಮುಗಿಸಿ ಹಂಗೆ ಓಡೋಗಕ್ಕೆ. ಅಲ್ಲಿರುವಂತ ಕೆಲವೊಂದು ದರಿದ್ರತನ ಅಂಟಿಸ್ಕೊಂಡಿರುವಂತಹ ಉಗ್ರರ ರೂಪದಲ್ಲೇ ಇರುವಂತಹ ಬಹಳ ಕ್ರೂರಿತನವಾದಂತಹ ಸ್ಥಳೀಯ ಉಗ್ರರುಗಳು ಕೂಡ ಅಂತ ಹೇಳ್ಬೋದು. ಆ ಸ್ಥಳೀಯ ಜನರುಗಳು ಏನಿದ್ದಾರೆ ಅವ್ರುಗಳು ಇಂಥವ್ರಿಗೆ ಬೆಂಬಲ ಕೊಡೋದನ್ನ, ಸಪೋರ್ಟ್ ಮಾಡೋದನ್ನ ನಿಲ್ಲಿಸ್ಬೇಕು. ಇವತ್ತು ಭೂಲೋಕದ ಸ್ವರ್ಗ ಅಂತ ಹೇಳ್ತಾರೆ ಕಾಶ್ಮೀರನ್ನ, ಜಮ್ಮುವನ್ನ. ಇವತ್ತು ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ ಅದು ಜಮ್ಮು ಕಾಶ್ಮೀರ ಅಂತಾರೆ. ಇವತ್ತು ನೀವುಗಳು ನಂಬ್ಕೊಂಡಿರೋದೇ ಸ್ಥಳೀಕರು ಪ್ರವಾಸೋದ್ಯಮದಿಂದ, ಟೂರಿಸಂ ಇದನ್ನೇ ನಂಬ್ಕೊಂಡಿದ್ದೀರಿ. ಅಲ್ಲೇನಾದ್ರು ಜನ ಬರೋದು ನಿಂತೋದ್ರೆ ನಿಮಗೆ ತಿನ್ನಕ್ಕೆ ಅನ್ನ ಇರೋದಿಲ್ಲ, ಉಡಕ್ಕೆ ಬಟ್ಟೆ ಇರೋದಿಲ್ಲ, ಇರಕ್ಕೆ ಮನೆ ಇರೋದಿಲ್ಲ, ಬೀದಿಗೆ ಬರ್ತೀರಾ. ಅಂತದ್ರಲ್ಲಿ ಅಲ್ಲಿರುವಂತಹ ಕೆಲವೊಬ್ರು, ಯಾಕಂದ್ರೆ ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ರು ಯಾರು ಸ್ಥಳೀಕವಾಗಿ ಇಂಥ ಉಗ್ರರಿಗೆ, ಉಗ್ರ ಸಂಘಟನೆಗಳಿಗೆ ಬೆಂಬಲ ಕೊಡ್ತೀರಲ್ಲ, ನಿಮ್ಗೆ ಮನುಷ್ಯತ್ವ ಬೇಡವಾ, ಮಾನವೀಯತೆ ಬೇಡವಾ? ನಿಮ್ಮ ಕುಟುಂಬದವ್ರ ಎದುರುಗಡೆ ನಿಮ್ಗಳನ್ನ ಹೊಡೆದಾಕಿದ್ರು ಅಥವಾ ಅವರನ್ನ ನಿಮ್ ಕುಟುಂಬದವ್ರನ್ನ ನಿಮ್ಮ ಎದುರುಗಡೆ ಹೊಡೆದಾಕಿದ್ರು ನಿಮಗೆ ನೋವಾಗಲ್ವಾ?
ಏನ್ ಸಾಧಿಸ್ತೀರಾ ಇಂತಹ ಉಗ್ರರಿಗೆ, ಉಗ್ರ ಸಂಘಟನೆ ಅವರಿಗೆ ಬೆಂಬಲ ಕೊಟ್ಟು? ಇವತ್ತು ಈ ರೀತಿಯಾಗಿ ನೀವು ಉಗ್ರರಿಗೆ, ಉಗ್ರ ಸಂಘಟನೆಗಳಿಗೆ ಆ ಸ್ಥಳೀಕರು ಬೆಂಬಲ ಕೊಟ್ರೆ, ನಿಜ ಹೇಳ್ತಾ ಇದ್ದೀನಿ, ಒಂದು ನಾಯಿ ನರಿ ಕೂಡ ಅಲ್ಲಿ ಬರೋದಿಲ್ಲ. ಊಟಕ್ಕೂ ತಿನ್ನಕ್ಕೆ ಅನ್ನಕ್ಕೂ ಕೂಡ ನಿಮಗೆ ಗತಿ ಇರೋದಿಲ್ಲ. ಆ ಪರಿಸ್ಥಿತಿಗೆ ಬಂದ್ಬಿಡ್ತೀರಿ. ಕರ್ನಾಟಕ ಮಾತ್ರ ಅಲ್ಲ, ಭಾರತದ ಯಾವುದೇ ರಾಜ್ಯದ ಯಾವ ಪ್ರಜೆಗಳು ಕೂಡ ಅಲ್ಲಿ ಬರೋಲ್ಲ. ಯಾಕಂತಂದ್ರೆ ಈ ರೀತಿಯಾಗಿ ಉಗ್ರರಿಗೆ ನೀವು ಸ್ಥಳೀಯವಾಗಿ ನೀವು ನೀವು ಈ ಕೆಲವೊಬ್ರು ಇವ್ರಿಗೆ ಬೆಂಬಲ ಕೊಡ್ತೀರಾ, ಸಪೋರ್ಟ್ ಮಾಡ್ತೀರಾ ಉಗ್ರ ಸಂಘಟನೆಗಳಿಗೆ, ಈ ಅವಾಗ್ಲೇ ಇಂಥ ದುರ್ಘಟನೆಗಳು ನಡೆಯೋದು. ನೀವು ಈ ದೇಶದಲ್ಲಿ ಇದ್ದೀರಾ, ಕಾಶ್ಮೀರ, ಜಮ್ಮು ಕಾಶ್ಮೀರ ಭಾರತದಲ್ಲಿದೆ, ನೀವು ಈ ದೇಶದ ಅನ್ನ ತಿಂದಿದ್ದೀರಾ, ನೀರು ಕುಡ್ದಿದ್ದೀರಾ, ಇಲ್ಲೇ ಜೀವನವನ್ನು ಕಟ್ಕೊಂಡಿದ್ದೀರಾ. ನಿಯತ್ತು ಬೇಡವಾ ನಿಮಗೆ? ಮಾನವೀಯತೆ ಬೇಡವಾ? ಇಂಥ ಕಚಡಗಳಿಗೆ ಎಲ್ಲ ನೀವು ಸಪೋರ್ಟ್ ಮಾಡೋದಕ್ಕೆ?